ಸ್ನೇಹಿತರೆ, ಒಂದ್ ಸಣ್ಣ ಕತೆ. ಒಂದ್ಸರಿ ಒಬ್ಬ ಗುರು ಮತ್ತೆ ಶಿಷ್ಯ ಇಬ್ರು ಕಾಡಲ್ಲಿ ನಡ್ಕೊಂಡು ಹೋಗ್ತಾ ಇರ್ತಾರೆ. ಅಲ್ಲಿ ಒಂದ್ ದೊಡ್ಡ ಮರ, ಆ ಮರದ ಸುತ್ತ ಒಂದು ಬಳ್ಳಿ ಬೆಳ್ಕೊಂಡಿರುತ್ತೆ. ಅದನ್ನ ತೋರಿಸ್ಬಿಟ್ಟು ಆ ಗುರುಗಳು ಆ ಶಿಷ್ಯಂಗೆ ಹೇಳ್ತಾರೆ, ನೋಡಪ್ಪ ಈ ಮರ ನೋಡಿ ಎಷ್ಟು ಚೆನ್ನಾಗಿದೆ ಗಮನಿಸು, ಇದು ದೊಡ್ಡ ಮರ, ಅದಕ್ಕೆ ಈ ಬಳ್ಳಿ ಬೆಳ್ಕೊಂಡಿದೆ ನೋಡು, ಇದನ್ನ ಪರಾವಲಂಬಿ ಅಂತ ಕರಿತೀವಿ. ಅಂದ್ರೆ ಈ ಮರನೇ ಅವಲಂಬಿಸಿ ಬದುಕ್ತಾ ಇರೋದು. ಈ ಮರ ಆ ಬಳ್ಳಿಗೆ ಆಶ್ರಯ ಕೊಟ್ಟಿದೆ, ಅರ್ಥ ಆಯ್ತಲ್ಲ? ಆ ಮರ ಇಲ್ಲ ಅಂತಂದ್ರೆ ಈ ಬಳ್ಳಿ ಇರಕ್ ಸಾಧ್ಯನೇ ಇಲ್ಲ. ಆದ್ರೆ ಈ ಬಳ್ಳಿ ಏನ್ ಮಾಡ್ತಾ ಇದೆ, ಪಾಪ ಮರದ್ದೇ ಆಹಾರ ಕಿತ್ಕೊಂಡು ತಿಂದು ಅದಕ್ಕೆ ತೊಂದರೆ ಕೊಟ್ಟು ದಿನ ದಿನಕ್ಕೂ ಈ ಮರನೇ ವೀಕ್ ಮಾಡ್ತಾ ಇದೆ ಅದು. ಈ ಬಳ್ಳಿಗೆ ಏನು ಅಂತಂದ್ರೆ, ಅಯ್ಯೋ ಈ ಮರ ಎಂತ ದಡ್ಡದ್ದು ನೋಡು, ನಂಗೆ ಆಶ್ರಯ ಕೊಟ್ಟಿದೆ, ನಾನೇ ಇದನ್ ಕಿತ್ಕೊಂಡು ತಿಂತಾ ಇದ್ದೀನಿ ಅಂತ ಇದ್ರ ಭ್ರಮೆ. ಆ ಮರಕ್ಕೆ ಗೊತ್ತು ಈ ಬಳ್ಳಿ ನನ್ನ ಮೇಲೆ ಡಿಪೆಂಡ್ ಆಗಿದೆ, ನನ್ನ ಆಹಾರನೇ ಕಿತ್ಕೊಂಡು ತಿಂತಾ ಇದೆ, ನನ್ನನ್ನೇ ವೀಕ್ ಮಾಡ್ತಾಕೆ ಟ್ರೈ ಮಾಡ್ತಾ ಇದೆ ಅಂತ ಮರಕ್ಕೆ ಗೊತ್ತು. ಆದ್ರೆ ಮರ ಅನ್ಕೊಳತ್ತೆ, ನೋಡು ನಿನಗೆ ಆಶ್ರಯ ಕೊಡೋದು ನನ್ನ ಗುಣ, ಅರ್ಥ ಆಯ್ತಲ್ಲ, ಆದ್ರೆ ನನ್ನನ್ನೇ ವೀಕ್ ಮಾಡಕ್ ಟ್ರೈ ಮಾಡೋದು ನಿನ್ ಗುಣ, ಆದ್ರಿಂದ ಇದ್ರಲ್ಲಿ ಬೇಸರ ಏನೂ ಇಲ್ಲ, ನಾನು ಸ್ಟ್ರಾಂಗ್ ಆಗೇ ಇರ್ತೀನಿ, ನೀನು ಹಿಂಗೆ ಇರು ಅಷ್ಟೇ ಅಂತ ಅನ್ಕೊಳ್ತಾ ಇರುತ್ತೆ ಅಂತ ಹೇಳಿದ್ರು ಗುರುಗಳು. ಆಮೇಲೆ ಹೇಳಿದ್ರು, ನೋಡಪ್ಪ ಶಿಷ್ಯ, ಪ್ರಪಂಚದಲ್ಲೂ ಅಷ್ಟೇ ಎಷ್ಟೊಂದು ಜನ ನಮ್ಮನ್ನೇ ಆಶ್ರಯಿಸಿ ಬದುಕಾಕ್ ಬರ್ತಾರೆ, ನಮ್ಮಿಂದಲೇ ಎಲ್ಲ ಸಹಾಯ ತಗೋತಾ ಇರ್ತಾರೆ, ಆದರೆ ನಮ್ಮ ಬಗ್ಗೆನೇ ಕೆಟ್ಟದಾಗಿ ಮಾತಾಡಿ ನಮಗೆ ಒಳೊಳಗೇ ತೊಂದರೆ ಕೊಡಕ್ಕೆ ಟ್ರೈ ಮಾಡ್ತಾ ಇರ್ತಾರೆ, ನಮ್ಮ ಕೇಡನ್ನೇ ಬಯಸ್ತಾ ಇರ್ತಾರೆ. ಈ ರೀತಿ ಪರಿಸ್ಥಿತಿ ಬಂದಾಗ ನೀನು ನಮಗೆ ಕೇಡ್ ಮಾಡ್ತಾ ಇದಾರಲ್ಲ ಅಂತ ಬೇಜಾರ್ ಮಾಡ್ಕೋಬಾರ್ದು, ನಿನಗಿದೆಲ್ಲ ಗೊತ್ತಿದ್ರು ನೀನ್ ಅವ್ರಿಗೆ ಸಹಾಯ ಮಾಡ್ತಾ ಇದೀಯಲ್ಲ ಅಂತ ಆ ಮರ ಅನ್ಕೊಳ್ತಲ್ಲ, ಆ ರೀತಿ ನೀನು ಸಂತೋಷವಾಗಿರ್ಬೇಕು. ಅವ್ರು ಎಷ್ಟೇ ಕಷ್ಟಪಟ್ರು ನಿನಗೆ ತೊಂದರೆ ಕೊಡಕ್ ಟ್ರೈ ಮಾಡಿದ್ರು ಅವ್ರು ನಿನ್ನ ಆಧಾರದಲ್ಲಿದ್ದಾರೆ ಅಷ್ಟೇ. ನೀನ್ ಮನ್ಸ್ ಮಾಡಿದ್ರೆ ಒಂದೇ ಕ್ಷಣದಲ್ಲಿ ಅವ್ರನ್ನ ಬೀದಿಗೂ ಬೀಳಿಸ್ಬೋದು, ಆದ್ರೆ ನೀನ್ ಯಾವತ್ತೂ ಹಾಗ್ ಮಾಡ್ಬಾರ್ದು, ಏಕೆಂದ್ರೆ ಪಾಪ ಅವರು ಬರೀ ಪರಾವಲಂಬಿಗಳು ಅಷ್ಟೇ ಅಂತ ಅಂದ್ರು. ಎಷ್ಟ್ ಚೆನ್ನಾಗಿದೆ ಅಲ್ಲ ಸ್ನೇಹಿತರೆ ಇದು, ಅಲ್ವಾ?